ಈ ಶಿರೂರ ಗುಡ್ಡದ ಕುಸಿತ ತುಂಬ ಅನಾಹುತ ತಂದಿದೆ. ಸುಮಾರು ಒಂದು ಹತ್ತು ಜನರ ಮರಣಕ್ಕೆ ಕಾರಣವಾಗಿದೆ. ಇಂಥ ಒಂದು ದುರಂತ ಸನ್ನಿವೇಶ ಬಹಳ ನೋವನ್ನು ತಂದಿದೆ. ನದಿಯಲ್ಲಿ ಒಂದು ಒಂದು ಮುಕ್ಕಾಲು ಭಾಗ ನದಿ ನೀರು ತುಂಬ ಮಣ್ಣು ತುಂಬಿಕೊಂಡಿದೆ. ಕಾಲು ಭಾಗದಷ್ಟು ಮಾತ್ರ ನದಿ ಹರಿಯುವಂಥದ್ದಿದೆ. ಈ ಮಣ್ಣನ್ನು ಕೂಡ ತೆಗೆದುಕೊಂಡು ತೆಗೆದು ತೆರವು ಮಾಡಿ ನದಿಯನ್ನು ಸರ ಸರಾಗವಾಗಿ ಹೋಗ್ಲಿಕ್ಕೂ ಬಿಡಬೇಕು. ಅದನ್ನು ಸರ್ಕಾರ ಮಾಡಬೇಕು. ಮತ್ತು ಇಲ್ಲಿ ಮುಂದೆ ದುರಂತವಾದಂಥ ಒಂದು ಸನ್ನಿವೇಶ ನೋಡಿದ್ರೆ ಮುಂದೆ ಅದನ್ನೆಲ್ಲ ತಡೆಗಟ್ಟಬೇಕಂತ ನಾನು ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೇನೆ.